ಮೇಡಮ್, ಇಲ್ಲ ಅಂದರೆ ಒಬ್ಬ ನಿರ್ದೇಶಕನಾಗಿ ನಾನು ತುಂಬ ಎಂಜಾಯ್ ಮಾಡಿದೆ ಆಡಿಯನ್ಸ್ ಜೊತೆಗೆ ಸಿನಿಮಾ ನೋಡಿದಾಗ. ಅಂದರೆ ಕೆಲವೊಂದು ಸ್ಕ್ರಿಪ್ಟ್ ಬರಿಬೇಕಾದ್ರೇ ಕೆಲವೊಂದಷ್ಟು ಪಂಚ್ಗಳು ವರ್ಕ್ ಆಗ್ತಾವ ಆಗಲ್ವ ಅಂತ ಬರ್ದಿರ್ತೀವಿ. ಅದಕ್ಕಿಂತ ಹೆಚ್ಚಿಗೆನೇ ಆಡಿಯನ್ಸ್ ಇವತ್ತು ರಿಯಾಕ್ಷನ್ ಕೊಟ್ಟರು. ತುಂಬ ಚೆನ್ನಾಗಿ ಆಡಿಯನ್ಸ್, ನೀವೇ ನೋಡಿದ್ರಲ್ಲ ಆಡಿಯನ್ಸ್ ಎಲ್ಲನೂ, ತುಂಬ ಖುಷಿ ಆಗ್ತದೆ ಮೇಡಮ್ ನನಗಂತೂ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಕೇಳ್ಕೊತೀನಿ ಮೇಡಮ್. ಬೇರೆ ಏನಾದ್ರು ಮಾತಾಡಿದ್ದೀರಾ ನೀವು?
ಹಾಂ ಸರಿ, ಏನು ಮಾತಾಡೋದು, ಎಲ್ಲ ನಮ್ಮ ದೀಪು ಸರ್ ಇವರು ಬರೀ 5 ರೂಪಾಯಿ ಆ್ಯಕ್ಟಿಂಗ್ ಮಾಡಿದ ಕಡೆ ಎಲ್ಲ ಒಡೆದು ತಟ್ಟಿ ಕೆತ್ತಿ ಎಂಟಾಣಿ ಆ್ಯಕ್ಟಿಂಗ್ ಮಾಡಿಸಿದ್ದಾರೆ. ಅದು ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಆದರೆ ನಮ್ಮ ಸಿನಿಮಾದವ್ರಿಗೆ ಏನೇ ವ್ಯತ್ಯಾಸ ಅನಿಸಿದ್ರು ನಾನು ಅಬ್ಸರ್ವ್ ಮಾಡ್ದಂಗೆ ಆಡಿಯನ್ಸ್ ಎಲ್ಲ ಕಡೆ ಎಂಜಾಯ್ ಮಾಡಿದ್ದಾರೆ, ನೆನೆಸ್ಕೊಂಡು ನೆನೆಸ್ಕೊಂಡು ನಕ್ಕಿದ್ದಾರೆ. ಅಂದರೆ ಸುಮಾರು ಕಡೆ ಡೈಲಾಗ್ ಕೇಳಿದಷ್ಟು ನಕ್ಕಿದ್ರು. So it worked very well. So ನಂದೆಲ್ಲ ನಾ ಹೇಳಿದೆಲ್ಲ ವಾಪಸ್ ತೊಗೊಂಡಿದ್ದೀನಿ.
ಆಕ್ಟಿಂಗ್ ಮಾಡಿದ್ದೀರಾ,
ನಾನು ಆ್ಯಕ್ಟ್ ಮಾಡಿದ್ದೀನಿ, ಇವನು ಆ್ಯಕ್ಟ್ ಮಾಡಿದ್ದಾನೆ. ಸ್ಟಾರ್ಟಿಂಗಲ್ಲಿ
ಸ್ಟಾರ್ಟಿಂಗಲ್ಲಿ
ಹೇಗನ್ಸುತ್ತೆ ಸರ್ ಹಾಡಿನ ಜೊತೆ?
ಖುಷಿ ಆಯಿತು. ತೆರೆ ಮೇಲೆ ನೋಡಿದಾಗ ಒಳ್ಳೆ ಸಂಗೀತ ಕೇಳಿಸ್ತು, ಒಳ್ಳೆ ಚಿತ್ರ ಆಯಿತು. ಇನ್ನು ಪ್ರೇಕ್ಷಕರಿಗೆ ಬಿಟ್ಟಿದ್ದು. ಸೊ ನಮ್ಮ ಕಡೆ
ನೀವು ಬರೇ ಹಾಡೇ ಮಾಡಿ ಹೇಳ್ತಿದ್ರಿ, ಇವಾಗ ಇದ್ರಲ್ಲಿ ಆಕ್ಟಿಂಗ್ ಬೇರೆ ಮಾಡಿದ್ದೀರಾ, ಹೊಸ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಹೊಸ ಎಕ್ಸ್ಪೀರಿಯನ್ಸ್.
ತುಂಬ ಚೆನ್ನಾಗಿತ್ತು ಮೂವಿದು ಎಂಟೈರ್ ಜರ್ನಿ. ಇದು ನಮ್ಮ ರಿಲೀಸ್ ಆಗಿರೋದ್ರಲ್ಲಿ ಇದು ನಮ್ಮ ಎರಡನೇ ಚಿತ್ರ ಇದು ಮ್ಯೂಸಿಕ್ ಡೈರೆಕ್ಷನಲ್ಲಿ. ಆ್ಯಂಡ್ ಥ್ರೂಔಟ್ ಜರ್ನಿ ದೀಪು ನಮಗೆ ತುಂಬ ಒಳ್ಳೆ ಕ್ಲಾರಿಟಿ ಕೊಟ್ಟರು. ಒಂದೊಂದು ಸೀನಲ್ಲಿ ಹೀಗೆ ಇರಬೇಕು, ಈ ಥರನೇ ಅವರು ಒಂದು ಡಿಸೈಡ್ ಏನು ಮಾಡ್ಕೊಂಡಿದ್ರು ಮ್ಯೂಸಿಕ್ಕು, ಸೊ ಅದನ್ನು ಹಾಗೆ ಅವ್ರಿಗೆ ಎಕ್ಸಿಕ್ಯೂಟ್ ಮಾಡ್ಕೊಂಡ್ರು. In fact, so as a director he played a very important role. ನಮ್ಮ ಪ್ರೊಡ್ಯೂಸರ್ ರಾಜೇಶ್ ಅವರು ತುಂಬಾ ಕೋಆಪ್ರೇಟಿವ್ ಆಗಿದ್ದರು ಇಡೀ ಜರ್ನಿ. ಇವತ್ತಿಗೂ ಅಷ್ಟೇ he is extremely cooperative. Overall ನಮ್ಮ ಇಡೀ ತಂಡ, it is a wonderful team work. So team work ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. 3 ಹಾಡು ರಿಲೀಸ್ ಆಗಿದೆ, ಅದು ಒಳ್ಳೆ ರೆಸ್ಪಾನ್ಸ್ ಅಂತೂ ಬರ್ತಾ ಇದೆ. ಇನ್ನೂ ಜನಕ್ಕೆ ರೀಚ್ ಆಗಬೇಕು. ಸೊ ಅಯ್ಯಯ್ಯೋ ರಾಮ ಅನ್ನುವಂಥ ಒಂದು ಹಾಡು ಮಾತ್ರ ಸ್ವಲ್ಪ ಹೆಚ್ಚಾಗಿ ಜನರನ್ನು ತಲುಪಿದೆ. ಇನ್ನು 2 ಹಾಡು ಕೂಡ ತುಂಬ ಚೆನ್ನಾಗಿದೆ, ಎಲ್ಲರೂ ಕೇಳಿ ಆದಷ್ಟು ನೀವು ಮೀಡಿಯಾದವರು ನಮ್ಮ ಈ ಚಿತ್ರನ ಪ್ರಮೋಟ್ ಮಾಡಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಾಡನ್ನ ನಾವು ಸ್ಟೇಜ್ ಮೇಲೆ ಕೇಳ್ತಿದ್ರೇನೆ ಮೈಯೆಲ್ಲ ವೈಬ್ರೇಟ್ ಆಗುತ್ತೆ ನಿಮ್ಮಿಬ್ಬರದು. ಅದರಲ್ಲೂ ನಿಮ್ಮ ಮೂವಿ ನೋಡ್ಬೇಕಂದ್ರೆ ಇನ್ನೂ ಒಂಥರ ಖುಷಿ ಆಗುತ್ತೆ ನಮಗೂ.
Thank you. Post card ಹಾಡು ಇಷ್ಟ ಆಯ್ತಾ?
thank you,
ಪೋಸ್ಟ್ ಕಾರ್ಡ್ ಹಾಡು ಅಂತ ಒಂದು ಮಧ್ಯದಲ್ಲಿ ಡ್ಯಾನ್ಸ್ ಮಾಡ್ತಾರೆ.
All the best sir.
thank you madam.
Thank you.